ದರ್ಶನ್ ಜಾತಕನ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇವಾಗ ಎಲ್ಲರೂ ತೋರ್ಸೋ ಥರ ನಾನು ನೋಡಿರೋದು ಜಾತಕನ ವ್ಯಕ್ತಿತ್ವ ಕಂಪ್ಲೇಂಟ್ ಕೇಸ್ ಎಲ್ಲರ ಮೇಲೂ ಬರುತ್ತೆ, ಎಲ್ಲರ ಮೇಲೂ ಅಪರಾಧಿ ಆಗ್ತಾರೆ, ಎಲ್ಲರಿಗೂ ಕಾನೂನಿದೆ, ದೇವ್ರದಿಂದ ಕಾನೂನು ಏನಾಗ್ಬೋದು.
ಹ್ಮ್
ನಾನು ಜಾತಕದ ಬಗ್ಗೆ ಹೇಳ್ತೀನಿ, ನಾನು ಜಾತಕದ ವಿಶ್ಲೇಷಣೆ.
ಹ್ಮ್
ದರ್ಶನ್ ವಿಡಿಯೋನೇನಾದ್ರು ಜೈಲಲ್ಲಿ ಕುತ್ಕೊಂಡು ನೋಡ್ತಾ ಇದ್ರೆ, ಈ ವಿಡಿಯೋನ ನೋಡ್ತಾ ಇದ್ರೆ ಅವ್ರ ಮನಸ್ಸಲ್ಲಿ ಅಂತ ಇರುತ್ತೆ ಬೇಕಾದ್ರೆ, ನನ್ನ ಮಕ್ಕಳ ಎಷ್ಟು ಜನ ಇದ್ರೆ ಅಷ್ಟು ಜನ ಬರ್ರಿ, ಒಟ್ಟಿಗೆ ಬರಲ್ಲ ಇಲ್ಲ, ನಾನು ನೋಡೇ ಬಿಡ್ತೀನಿ ಅಂತ ಕೂತಿರ್ತಾರೆ ಜೈಲೊಳಗಡೆ.
ಹ್ಮ್
ನನಗಿರೋ ನಂಬಿಕೆ ಸಬ್ಜೆಕ್ಟು.
ಹ್ಮ್
ಅದೇನಾದ್ರು ಕುತ್ಕೊಂಡ್ರೆ TV ಹಾಕಿದ್ರೆ, ಈ ವಿಡಿಯೋ ನೋಡ್ತಿದ್ರೆ, BTVನವರು ದರ್ಶನ್ ಅವ್ರು ನೋಡ್ತಿದ್ರೆ, ನನ್ನ ಮಕ್ಕಳ ಎಷ್ಟು ಜನ ಇದ್ರೆ ಅಷ್ಟು ಜನ ಒಟ್ಟಿಗೆ ಬರ ಅಂತಾರೆ. ಹೆಂಗೆ 100 ಜನಕ್ಕೂ ಹೊಡಿತಾರಲ್ಲ ನೋಡಿ ಬಾಹುಬಲಿಲಿ ಮಗದ ಆ ಥರ ಇರುತ್ತೆ.
ಹ್ಮ್
ದರ್ಶನ್ ಜಾತಕದಲ್ಲಿ ನೆಗೆಟಿವ್ ಇದೆ, ಆದರೆ ಇದು ಕ್ಲಿಯರ್ ಆಗುತ್ತೆ, ನನಗಿರೋ ನಂಬಿಕೆ ಅದು.
ಹ್ಮ್ ಯಾವಾಗ ಆಗ್ಬೋದು ಗುರುಗಳು? ಎಷ್ಟು ದಿನ ಆಗ್ಬೋದು? ಎಷ್ಟು ವರ್ಷಗಳಾಗ್ಬೋದು?
ಸರ್, ಇದು 2027 ಈ ದಶೆ ಇದೆ, 27 ಗುರುದಶೆ ಎಂಡಲ್ಲಿ ಇದು ಆಗುತ್ತೆ ಅಂತ ನನಗೆ ಗೊತ್ತಿತ್ತು.
27. 3 ವರ್ಷ.
ಯಾಕೆ ಇದು ಗೊತ್ತಿತ್ತು?
ಹ್ಮ್
ದರ್ಶನ್ ಅವ್ರಿಗೆ ಅವ್ರ ಸರ್ಕಲ್ ಸರಿನಲ್ಲ, ಅವ್ರ ಸರ್ಕಲ್ ತುಂಬ ನೆಗೆಟಿವ್ ಇತ್ತು.
ಹ್ಮ್ ಹ್ಮ್
ಇದನ್ನೆಲ್ಲ ಆಚೆ ಬರ್ತಾರೆ 100%, ಅವರೆಲ್ಲರೂ ಬಿಡ್ತಾರೆ
ಅಲ್ಲ, ಅದು ತುಂಬಾ ಜನ ಅದನ್ನೇ ಹೇಳ್ತಿದ್ರು ಗುರುಗಳು. ಆಕ್ಚುಲಿ ದರ್ಶನ್ ಓಕೆ, ಬಟ್ ಅವ್ರ ಸುತ್ತ ಅವ್ರು ಬೆರೆಯುವಂತ ಸರ್ಕಲ್ ಬಹುಶಃ ಅವ್ನ ದಾರಿ ತಪ್ಪಿಸ್ತಾ ಇದೆ ಅನ್ನೋದು.
ಖಂಡಿತಲ್ಲೂ ಸರ್. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನನಗೆ ಚೆನ್ನಾಗಿ ಗೊತ್ತು ಅವ್ರ ಜಾತಕದ ಬಗ್ಗೆ, ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಸಮಾಧಾನ ಸಮಾಧಾನ ಅಂತ ಹೇಳುವೆ 100%.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಾಗುತ್ತೆ, ಇದರಿಂದ ಅವ್ರು ತುಂಬ ಚೇಂಜಸ್ ಆಗಿ ಒಳ್ಳೆ ವ್ಯಕ್ತಿಯಾಗಿ ಬರ್ತಾರೆ.
ಹ್ಮ್
ದಯವಿಟ್ಟು ಇವಾಗ ಏನು ನೀವು ಮಾಧ್ಯಮದಲ್ಲಿ ಅವ್ರಿಗೆ ಏನು ಕಂಟ್ರೋಲ್ ಆಗಲ್ಲಪ್ಪ, ಅವ್ರಿಗೆ ಎಷ್ಟೆಲ್ಲ ಆದರೂ ಅವ್ರಿಗೆ ಮತ್ತೆ ಇದ್ದಂಗೆ ಇರ್ತಾರೆ ಅಂತ ನೀವು ಅನ್ಕೋತಿರಲ್ಲ.
ಹ್ಮ್
ಇಲ್ಲ, ಈ ದರ್ಶನ ಇದರಿಂದ ಆಚೆ ಬಂದು ಅವ್ರು ರಾಜಕಾರಣಿ ಆಗ್ತಾರೆ, ಮಿನಿಸ್ಟ್ರ್ ಕೂಡ ಆಗ್ತಾರೆ.
ಓ ಹಾಂ
ನಾನು ಜಾತಕ ನೋಡಿ ಹೇಳ್ತಾ ಇದ್ದೀನಿ ಸರ್, ನಂಗೆ ದರ್ಶನ್ ಸಪ್ರೇಟ್, ನಂಗೆ ದರ್ಶನ್ ನಂಗೆ ಗೊತ್ತಿಲ್ಲ ಸರ್, ಕರ್ನಾಟಕ ದರ್ಶನ್ ಅವ್ರಿಗೂ ಅಂತ ಹೆಸರಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನನಗೆ ವ್ಯಕ್ತಿ ಒಂದು ಜಾತಕ ಈ ಟೈಮಲ್ಲಿ ಜನನವಾಗಿದ್ದಾನೆ, ಇವ್ರು ಯಾವಾಗ ಹುಡ್ತಾರೆ, ಯಾವಾಗ ಸಾಯ್ತಾರೆ, ಯಾವಾಗ ಬದುಕ್ತಾರೆ, ಇವ್ರ ಫ್ಯಾಮಿಲಿ ಹೆಂಗಿರುತ್ತೆ ಅಂತ ಗೊತ್ತು 100%. ನನಗೆ ಚೆನ್ನಾಗಿ ಗೊತ್ತು ಇದು.
ಹ್ಮ್
ಯಾಕಂದರೆ ದರ್ಶನ್ ಅವ್ರದ್ದು ಜಾತಕವನ್ನು ನೋಡಿದಾಗ ಉಚ್ಚ ಶುಕ್ರ ಗ್ರಹ ಇರೋದ್ರಿಂದ ಇವ್ರಿಗೇನಾಗುತ್ತೆ, ನಂಗೆ ನಾನು ಒಬ್ಬನೇ ನೋಡಿ ಜಾತಕ ನೋಡ್ದಲ್ಲೇ ಹೇಳ್ತೀನಿ, ಅವ್ರ ಗ್ರಹಗಳು ಎಲ್ಲ ನಂಗೆ ಅಷ್ಟು ಜಾತಕ ನೋಡಿದ್ದೀನಿ.
ಹ್ಮ್
ಅವ್ರ ಜಾತಕ ವೃಷಭ ಲಗ್ನದಲ್ಲಿ ಹುಟ್ಟೋದ್ರಿಂದ ಅವ್ರಿಗೆ ಮೂರನೇ ಮನೇಲಿ ಶನಿ ವಕ್ರವಾಗಿದ್ದಾನೆ 100%. ಆಮೇಲೆ ಅವ್ರ ಜಾತಕದಲ್ಲಿ ಭಾಳ ವಿಶೇಷವಾಗಿ ಉಚ್ಚ ಕುಜ ಇದ್ದಾನೆ, ಉಚ್ಚ ಕುಜ, ಗುರು ಶುಕ್ರ ಉಚ್ಚ ಗ್ರಹ.
ಹ್ಮ್ ಹ್ಮ್
ಸಿನಿಮಾರು ತುಂಬ ಹಾಳ್ತಾರೆ ಸರ್, ಸಿನಿಮಾ ಜನ ಥಿಯೇಟ್ರಿಗೆ ಹೋಗೇ ಹೋಗ್ತಾರೆ ಸರ್.
ಹ್ಮ್
ನಾನು ಬರ್ದಿರ್ ಕೇಳಿ ಖಂಡಿತಲೂ ಮಾಡ್ತಾರೆ ಸರ್, ಮಾಡಿ ನೋಡ್ರೆ ಮಾಡ್ತಾರೆ ಖಂಡಿತಲ್ಲೂ ಕೂಡ.
ಇನ್ನು ಸಿನಿಮಾ ಮಾಡ್ತಾರೆ ಹೊರಗಡೆ ಬಂದು ಕೂಡ. ಹ್ಮ್
ಸಿನಿಮಾದಲ್ಲಿ ಅವ್ರ ಅಕ್ಕನ ಮಗನಾಗಿರ್ಬೋದು, ಅವ್ರ ಮಗನಾಗಿ ಹೀರೋ ಮಾಡ್ತಾರೆ.
ಹ್ಮ್
ರಾಜಕೀಯಕ್ಕೆ ಇಲ್ಲಿವರೆಗೂ ಕೂಡ ಅವರು ಕ್ಯಾನ್ವಾಸ್ ಮಾಡ್ತಾಯಿದ್ರು ಬಹಳ ವಿಶೇಷವಾಗಿ.
ಹ್ಮ್
ಇದು ನನಗೆ ಗೊತ್ತಿತ್ತು, ಅವ್ರು ದುಡ್ಡು ಇಸ್ಕೊಂಡು ಕ್ಯಾನ್ವಾಸ್ ಮಾಡ್ತಾರೆ, ನಮಗೆ ಗೊತ್ತಿತ್ತು, ಮೊನ್ನೆ ಎಲ್ಲ ಹೇಳಿದಾರಂತೆ.
ಹ್ಮ್
ಇನ್ನು ಮುಂದೆ ಅಂಥ ತಪ್ಪುಗಳೆಲ್ಲ ಮಾಡಲ್ಲ, ಇನ್ನು ಮುಂದೆ ಅವರೇ ಎಲೆಕ್ಷನಿಗೆ ಬಂದುಬಿಡ್ತಾರೆ, ಇನ್ನು ಮುಂದೆ ಆ ತಪ್ಪು ಮಾಡಲ್ಲ ಖಂಡಿತಲ್ಲೂ.
ಓ ಹಾಗೆ. ಹಾಂ
ಜನಕ್ಕೆ ಏನಾಗುತ್ತೆ, ಒಂದು ದರ್ಶನರು ಇವಾಗ ತೆಲುಗು ಚಿರಂಜೀವಿ ತಮ್ಮ ಇದ್ದಾರಲ್ಲ 100%, ಪವನ್ ಕಲ್ಯಾಣ್ ಆ ಥರ ಆಗ್ತಾರೆ 100%.
ಹ್ಮ್ ಪವನ್ ಕಲ್ಯಾಣ್.
ಅವ್ರ ಲೈಫಲ್ಲಿ ಭಾಳ ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ದರ್ಶನನ ತುಂಬ ಜನ ಕೆಣಕಿರ್ಬೋದು 100%, ಅವ್ರನ್ನ ನೋಡಿರ್ಬೋದು.
ಹ್ಮ್
ದರ್ಶನ್ ಅವ್ರಿಗೆ ಇವಾಗ ಕನ್ನಡಿ ಥರ ಗೊತ್ತಾಗುತ್ತೆ, ಯಾರು ನನ್ನ ಕಡೆ ಇದ್ದಾರೆ, ಯಾರು ನನ್ನ ಕಡೆ. ಸಣ್ಣ ಜನ ಬಿಟ್ಬಿಡಿ ಇನ್ನು 100%, ಇನ್ನು ದೊಡ್ಡ ಜನ
ಹ್ಮ್ ಅವ್ರಿಗೆ ಪಶ್ಚಾತ್ತಾಪ ಅನ್ನೋದಾಗುತ್ತಾ ಗುರುಗಳೇ ಈ ಈ ಸಂದರ್ಭದಲ್ಲಿ?
ಆಗುತ್ತೆ, ಆಗೀತೆ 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 ಆಗೀತೆ.
ಈಗ ಆಲ್ರೆಡಿ ಆಗಿದೆ ಅಂತ. ಹಾಂ
ಆಗಿರೋದು ಅದನ್ನೆಲ್ಲನೂ ಕೂಡ ಒಂದು ಭಗವಂತ ಪಶ್ಚಾತ್ತಾಪವನ್ನು ಹುಟ್ಟಾಕನೆ ಭಗವಂತ.
ಹ್ಮ್
ಆ ಪಶ್ಚಾತ್ತಾಪ ಆಗಿರೋದ್ರಿಂದಲೇ ಅವ್ರು ಒಬ್ಬ ಮನುಷ್ಯ ಬದಲಾವಣೆ ಆಗ್ತಾರೆ, ತುಂಬ ಬದಲಾವಣೆ ಆಗಿ ರಾಜಕೀಯಕ್ಕೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ಬೋದು, ಮನುಷ್ಯನಲ್ಲಿ ತುಂಬ ಕಷ್ಟ. ಇವಾಗ ಅವ್ರಿಗೆ ಯಾರೆಲ್ಲ ಟಾರ್ಚರ್ ಕೊಡ್ತಾರೆ ನೋಡಿ, ಆ ಟಾರ್ಚರ್ಗೋಸ್ಕರ MLA ಆಗ್ಬಿಡ್ತಾರೆ.
ಹ್ಮ್
ಅವ್ರು ಟಾರ್ಚರ್ ಕೊಟ್ಟಿಲ್ಲ ಅಂದ್ರೆ MLA ಆಗ್ತಾನಲ್ಲ, ದೇವ್ರಿನಿಂದ ಅದಲ್ಲ ಬಾ.
ಓ ಹ್ಮ್ ಹ್ಮ್
ಅವರೇನು ನನ್ನ ಫ್ಯಾಮಿಲಿ ಜೊತೆ ಇಲ್ಲ, ಬರೀ ಜನಗಳ ಜೊತೆ ಇಲ್ಲ, ನನಗೆ ಅಭಿಮಾನಿನೇ ದೇವ್ರನ್ನೋರು.
ಹ್ಮ್
ಕೊನೆಗೆ ಅದು ನನಗೇನು ಬೇಡಪ್ಪ, ನಾನು ಸೇವೆ ಮಾಡ್ತೀನಿ ಅಂತ ಡಿಸೈಡ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್.